ಹಲೋ ನಮಸ್ಕಾರ ಗೆಳೆಯರೆ, ನಾವು ಇವತ್ತು ನಮ್ಮ ರೂಮಲ್ಲಿ Mutton Curry ಮಾಡ್ಬೇಕಂತ ಯೋಚನೆ ಮಾಡಿದ್ವಿ. ಆ, ಇವಾಗ ನಾವು Mutton Curry ಮಾಡಬೇಕು ಅಂತ ಆ, ಹೋಗ್ತಾ ಇದ್ದೀವಿ. ಆ, ಆ ರೆಸಿಪಿನ ನಿಮ್ ನಿಮಗೂ ಕೂಡ ನಾನು ಹೇಳ್ತೀನಿ Mutton Curry ಹೆಂಗ್ ಮಾಡಬೇಕು ಅಂತ. ಅದರ ಜೊತೆ ನೀವು ಜೋಳದ ರೊಟ್ಟಿ ಕೂಡ ತಿನ್ಬೋದು, ಮತ್ತೆ ರೈಸ್ ತಿನ್ಬೋದು, ಗೀ ರೈಸ್ ಆಗಲಿ ಮುದ್ದೆ ಎಲ್ಲ ತಿನ್ಬೋದು. ಅದೇ ತರ ಆದಂತ ಒಂದು ರುಚಿಕರವಾದಂತಹ ಒಂದು Mutton Curry ನಾವು ಮಾಡಕ್ಕೆ ರೆಡಿ ಆಗಿದ್ದೀವಿ. ಬನ್ನಿ.
ಈಗ ಫಸ್ಟ್ ಆಗಿ ನಾವು ಎಣ್ಣೆ ಹಾಕಬೇಕು, ಸ್ವಲ್ಪ ಎಣ್ಣೆ ಹಾಕಬೇಕು ಮಟನ್ ಇದು ಮಾಡೋಕ್ಕೆ. ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಎಣ್ಣೆ ಬಿಸಿ ಆಗಬೇಕು. ಅದಕ್ಕಾಗಿ ನಾವು ತಗೊಂಡಿದ್ದೀವಿ ಚಾಪ್ ಆನಿಯನ್ ಮತ್ತೆ ಒಂದು ಹಸಿಮೆಣಸಿನ್ಕಾಯಿ. ಎಣ್ಣೆ ಬಿಸಿ ಆಗಿದೆ, ಇವಾಗ ಆನಿಯನ್ ಹಾಕುವ, ಆನಿಯನ್ ಮತ್ತೆ ಚಿಲ್ಲಿ ಹಾಕುವ, ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ, ಸ್ವಲ್ಪ ಬಿಡಿ ಬಿಡಿ ಆಗುವವರೆಗೂ ಫ್ರೈ ಮಾಡ್ಕೊಳ್ಳುವ. ಸ್ವಲ್ಪ ಇದೆಲ್ಲ ಬಿಡಿ ಬಿಡಿ ಆಗಬೇಕು, ಸ್ವಲ್ಪ ಬ್ರೌನಿಶ್ ಕೂಡ ಆಗಬೇಕು. ಇದನ್ನು ನಾವು ಮಿಕ್ಸಿಗೆ ಹಾಕೊಳ್ಳೋಕೆ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಇದನ್ನು ನಾನು ತೆಗೆದುಕೊಳ್ಳುವ, ಇದನ್ನು ಒಂದು ಪಾತ್ರೆಯಲ್ಲಿ ತಗೊಂಡು. ಎಸ್, ಇವಾಗ ಕೊತ್ತಂಬರಿ ಸೊಪ್ಪಿದೆ, ಆಮೇಲೆ ಪುದೀನ ಸೊಪ್ಪಿದೆ, ಟೊಮ್ಯಾಟೊ ಇದೆ, ಎರಡು ಬೆಳ್ಳುಳ್ಳಿ ಇದೆ, ಸ್ವಲ್ಪ ಶುಂಠಿ ಇದೆ, ಸ್ವಲ್ಪ ತೆಂಗಿನಕಾಯಿ ಇದೆ, ಮತ್ತೆ ಮತ್ತೆ ಚಕ್ಕೆ ಮತ್ತೆ ಲವಂಗ ಇದೆ. ನಮಗೆ ಇವಾಗ Mutton Curry ಮಾಡಬೇಕಾದ್ರೆ ಇಷ್ಟು ಇಂಗ್ರೀಡಿಯೆಂಟ್ ಇದ್ರೆ ಸಾಕು. ಬನ್ನಿ. ಆವಾಗಲೇ ಆನಿಯನ್ ಮತ್ತೆ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದರಲ್ಲೇ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ, ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ನಾವು ಹಾಕೊಳ್ಳುವ, ಆನಿಯನ್ ಹಾಕೊಳ್ಳುವ. ಚಾಪಾಗಿ ಕಟ್ ಮಾಡಿರೋ, ಅಂದ್ರೆ ಚಾಪಾಗಿ ಕಟ್ ಮಾಡಿರೋ ಆನಿಯನ್ನ ಹಾಕೊಳ್ಳುವ. ಇದನ್ನ ಚೆನ್ನಾಗಿ ಸ್ವಲ್ಪ ಬ್ರೌನಿಶ್ ಮಾಡಿ. ಗೈಸ್, ಲೈಟ್ ಆಗಿ ಇದು ಆಗಿದೆ, ಫ್ರೈ ಆಗಿದೆ. ಇವಾಗ ಇದರಲ್ಲಿ ನಾವು ಚೆನ್ನಾಗಿ ತೊಳೆದಿರೋ ಮಟನ್ನ ಹಾಕೊಳ್ಳೋಣ. ಚೆನ್ನಾಗಿ ತೊಳೆದಿರೋ ಮಟನ್ನು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಫ್ರೈ ಆಗುವಷ್ಟರಲ್ಲೇ ಇದರಲ್ಲಿ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಒಂದು ಸ್ಪೂನ್ ಒಂದೂವರೆ ಸ್ಪೂನ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಒಂದೂವರೆ ಸ್ಪೂನ್ ಅರಿಶಿನ ಹಾಕೊಳ್ಳಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ ನೋಡಿ, ಆಯ್ಲಿ ಆಯ್ಲಿ ಆಗ್ತಾ ಇದೆ ಇವಾಗ. ಇನ್ನೊಂದು ಸ್ವಲ್ಪ ರುಚಿ ಬರ್ತಾ ಬರ್ಬೇಕು ಅಂದ್ರೆ ನಮ್ಗೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆ ಮತ್ತೆ ಸ್ವಲ್ಪ ಪುದೀನ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಆ ಟೇಸ್ಟಿಯಾಗಿ ಆಗುತ್ತೆ. ಸ್ವಲ್ಪ ಪುದೀನ ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೊಪ್ಪು ಹಾಕೊಂಡ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಟೇಸ್ಟಿಯಾಗಿ ಆಗುತ್ತೆ, ಸ್ವಲ್ಪ ಚೆನ್ನಾಗಿ ಫ್ಲೇವರ್ ಕೂಡ ಬರ್ತದೆ. ಇವಾಗ ನೋಡಿ, ಸಖತ್ತಾಗಿ ಬೇಯ್ತಾ ಇದೆ, ಒಳ್ಳೆ ಸ್ಮೂತ್ ಆಗಿರೋ ಮಟನ್ ಇದೆ ಇದು. ಇವಾಗ ನೋಡಿ, ಎಣ್ಣೆ ನೀರ್ ನೀರ್ ಬಿಟ್ಟಿದೆ. ನೀರ್ ಫುಲ್ ಡ್ರೈ ಆಗೋವರೆಗೂ ನಾವು ಮಟನ್ನ ಬೇಯಿಸ್ಬೇಕಾಗ್ತದೆ. ಇವಾಗ ನೋಡಿ, ನೀರ್ ನೀರ್ ಬಂದಿದೆ. ಈ ನೀರ್ನ ಫುಲ್ ಸ್ವಲ್ಪ ಡ್ರೈ ಆಗೋವರೆಗೂ ನಾವು ಮಟನ್ನ ಬೇಯಿಸ್ಬೇಕು. ಅದಾದ ನಂತರ ಮಿಕ್ಸಿಗೆ ಏನೇನು ಹಾಕ್ಬೇಕಂತ ನಾನು ತೋರಿಸ್ತೀನಿ. ಎಸ್, ಆವಾಗಲೇ ತೋರಿಸಿರುವ ಕೊಬ್ಬರಿ ಹಾಕೊಳ್ತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಆಮೇಲೆ ಅದು ಶುಂಠಿ ಹಾಕೊಳ್ತಾ ಇದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ. ಆಮೇಲೆ ಚಕ್ಕೆ ಮತ್ತೆ ಲವಂಗ ಹಾಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಹಾಕೋಬೇಕು ಇದ್ರಲ್ಲಿ ಕೂಡ. ಆಮೇಲೆ ಟೊಮೆಟೊ ಹಣ್ಣು ಹಾಕೊಳ್ತಾ ಇದ್ದೀನಿ. ಎಸ್, ಮತ್ತೆ ಆವಾಗಲೇ ಬೇಯಿಸಿರುವ ಹಸಿ ಮೆಣಸಿನ್ಕಾಯಿ ಮತ್ತೆ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ ಇದರಲ್ಲಿ. ಹಾಫ್ ಸ್ಪೂನ್ ನಾನು ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಆಮೇಲೆ ಎರಡು ಸ್ಪೂನ್ ಅಷ್ಟು ನಾನು ಪೌಡರ್ ಹಾಕೊಳ್ತಾ ಇದ್ದೀನಿ, ಕೊತ್ತಂಬರಿ ಸಾಂಬಾರ್ ಪೌಡ್ರು. ಆಮೇಲೆ ಸ್ವಲ್ಪ ಅರ್ಧ ಸ್ಪೂನು ಗರಂ ಮಸಾಲ ಹಾಕೊಳ್ತಾ ಇದ್ದೀನಿ. ಆಮೇಲೆ ಎರಡು ಸ್ಪೂನು ನಾಟಿ ಚಿಲ್ಲಿ ಪೌಡರ್ ಹಾಕೊಳ್ತಾ ಇದ್ದೀನಿ, ಮನೆಯಲ್ಲೇ ಮಾಡಿರ್ತವಂತಹ. ಇವಾಗ ಆಲ್ರೆಡಿ ಮೆಣಸಿನ್ಕಾಯಿ ಹಾಕಿದ್ವಿ, ನಮ್ಗೆ ಎಷ್ಟು ಬೇಕು ಖಾರ ಅಷ್ಟೇ ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಜಾಸ್ತಿ ಖಾರ ಬೇಕು ಅಂದರೆ ಜಾಸ್ತಿ ಹಾಕೊಳ್ಳಿ. ಮತ್ತು ಎರಡು ಸ್ಪೂನು ನಾನು ಮಟನ್ ಮಸಾಲ ಹಾಕೊಳ್ತಾ ಇದ್ದೀನಿ.
ಎಸ್, ಮಟನ್ ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಡ್ತಾ ಇದೆ ನೋಡಿ. ಆಲ್ರೆಡಿ ಎಣ್ಣೆ ಬಿಟ್ಟಿದೆ ಮಟನು, ಸಖತ್ತಾಗಿ ಬೆಂದಿದೆ. ಆಲ್ಮೋಸ್ಟ್ ಇವಾಗ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಇನ್ನೂ ಸ್ವಲ್ಪ ಬೇಯಬೇಕು. ಆಲ್ರೆಡಿ ಎಲ್ಲ ಉಪ್ಪು ಖಾರ, ನಾವು ಹಾಕಿರುವಂತಹ ಉಪ್ಪು ಮತ್ತೆ ಅರಿಶಿನ ಎಲ್ಲ ಚೆನ್ನಾಗಿ ಬೆಂದಿದೆ. ಇದರಲ್ಲಿ ಸಖತ್ತಾಗಿ ಕುದಿ ಬರ್ತಾ ಇದೆ, ಒಳ್ಳೇದಾಗಿದೆ. ಆ, ಮತ್ತೆ ನೋಡಿ ಎಷ್ಟು ಚೆನ್ನಾಗಿ ಬೆಂತಾ ಇದೆ. ಒಳ್ಳೆ ಮಟನ್ ಕೂಡ ಲಿಟಲ್ ಆಗಿ ಸಾಫ್ಟ್ ಆಗಿದೆ. ಇಲ್ಲಿ ನೋಡಿ, ಎಣ್ಣೆ ಕೂಡ ಕಡಿಮೆ ಆಗ್ಬೇಕು. ಇದು ಇಲ್ಲಿ ಇನ್ನೊಂದ್ ಸ್ವಲ್ಪ ಎಣ್ಣೆ ಪೂರ್ತಿ ಕಡಿಮೆ ಆದ್ರೆ ಅದರಲ್ಲಿ ನಾವು ಮಿಕ್ಸಿಯಲ್ಲಿ ಮಾಡಿರುವಂತ ಮಸಾಲಾನ ಅದರಲ್ಲಿ ಹಾಕುವ. ಚೆನ್ನಾಗಿ ಬೇಯ್ತಾ ಇದೆ ಮಟನು. ಲೈಟ್ ಆಗಿ ಎಣ್ಣೆ ಕೂಡ ಬಿಟ್ಟಿದೆ. ಇದೇ ತರ ಬೇಯಿಸ್ಕೊಂಡ್ರೆ ಸಖತ್ತಾಗಿರ್ತದೆ, ಚೆನ್ನಾಗಿರ್ತದೆ. ಎಸ್ ಗೈಸ್, ಇವಾಗ ನಾವು ಚೆನ್ನಾಗಿ ರುಬ್ಕೊಂಡಿರೋ ಅದು ಮಸಾಲೆ ರುಬ್ಕೊಂಡಿರೋದನ್ನ ಹಾಕ್ತಾ ಇದೀವಿ. ಮಸಾಲೆ ರುಬ್ಕೊಂಡಿರೋ ಮಸಾಲೆನ ಹಾಕ್ಬೇಕು. ಮಿಕ್ಸಿಯಲ್ಲಿ ಸಣ್ಣಾಗಿ ರುಬ್ಕೊಂಡಿರೋ ಮಸಾಲೆನ. ಚೆನ್ನಾಗಿ ಕುದಿಬೇಕು. ಇವಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ಳಿ. ನಿಮಗೆ ಸಾಂಬಾರಿಗೆ ತಕ್ಕಷ್ಟು. ಎಸ್, ನಿಮಗೆ ಮಟನ್ ಕರಿಗೆ ತಕ್ಕಷ್ಟು ನಿಮಗೆ ಹಾಕೊಳ್ಳಿ. ನಾವು ಎರಡು ಗ್ಲಾಸ್ ನೀರು ಹಾಕೊಳ್ತಾ ಇದ್ದೀವಿ. ಎರಡು ಗ್ಲಾಸ್ ನೀರು ಹಾಕೊಂಡ್ವಿ. ಇದನ್ನ ಇವಾಗ ಒಂದು ಆರರಿಂದ ಏಳು ಸೀಟಿ ಹೊಡೆಸ್ಬೇಕು. ಮಟನ್ ಸಾಫ್ಟ್ ಆಗಿದ್ರೆ ನೀವು ನಾಲ್ಕರಿಂದ ಐದು ಹೊಡೆಸ್ಬೋದು. ಇವಾಗ ನಾವು ನಾಲ್ಕರಿಂದ ಐದು ಸೀಟಿನ ಹೊಡೆಸ್ತೀವಿ. ಒಳ್ಳೆ Mutton Curry ರೆಡಿ ಆಗ್ತದೆ. ಇವಾಗ ಕುಕ್ಕರ್ನ ಹಾಕ್ತಾ ಇದ್ದೀನಿ.
ಎಸ್ ಗೈಸ್, ಇವಾಗ ಸಿಟಿ ಆಗಿದೆ.
ಇವಾಗ ನೋಡುವ. ಎಸ್ ಗೈಸ್, ಇವಾಗ ನಾಲ್ಕು ಸೀಟಿ ಆಗಿದೆ. ಆ, ಚೆನ್ನಾಗಿ ಮಟನ್ ಬೆಂದ್ಕೊಂಡಿದೆ. ನೋಡ್ಬೋದು ಎಷ್ಟು ಸಾಫ್ಟ್ ಆಗಿ ಬೆಂದ್ಕೊಂಡಿದೆ ಅಂತ. ಚೆನ್ನಾಗಿ ಬೆಂದ್ಕೊಂಡಿದೆ. ಇವಾಗ ನಾಲ್ಕು ಸೀಟಿ ಆಗಿದೆ. ಇದರಲ್ಲಿ ನಮಗೆ ಸ್ವಲ್ಪ ಕೊತ್ತ ಮೇಲೆ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಎಸ್ ಎಸ್ ಗೈಸ್, ಆಗಿದೆ. ಎಸ್ ಗೈಸ್, ಇವಾಗ Mutton Curry ರೆಡಿ ಆಗಿದೆ. ಟೇಸ್ಟ್ ನೋಡುವ ಹೇಗಾಗಿದೆ ಅಂತ. ಹಾಕೊಳ್ತಾ ಇದ್ವಿ. ಸಖತ್ತಾಗಿ ಗ್ರೇವಿ ಕೂಡ ಒಳ್ಳೆ ಸ್ಮೆಲ್ ಬರ್ತಾ ಇದೆ ಚೆನ್ನಾಗಿ. Yes guys, mutton curry ready ಆಗಿದೆ. ಇವಾಗ ಟೇಸ್ಟ್ ನೋಡುವ ಹೇಗಿದೆ ಅಂತ.
ಆಹಾಹಾಹಾ.
ಸೂಪರ್ ಆಗಿದೆ. ಎಸ್ ಗೈಸ್, ನನ್ನ ವಿಡಿಯೋ ಇಷ್ಟ ಆದ್ರೆ ಎಲ್ಲ
ಲೈಕ್ ಮಾಡಿ, ಶೇರ್ ಮಾಡಿ, the black beauty channel subscribe ಮಾಡಿ ಮತ್ತೆ ಬೆಲ್ ಐಕನ್ನ ಒತ್ತಿ. ಧನ್ಯವಾದ. Thank you all, bye.